ಗುಡಿಗಾರಗಲ್ಲಿಯಲ್ಲಿ ಹಿಂದೂ ಮುಸ್ಲಿಂ ಸಹೋದರರ ಸಮ್ಮಿಲನ. ಮುಂದಿನ ಬಾರಿ 50ನೇ ವರ್ಷದ ಸುವರ್ಣ ಮಹೋತ್ಸವ ಆಚರಿಸಲಿರುವಂತಹ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಗುಡಿಗಾರಗಲ್ಲಿಯಲ್ಲಿರುವಂತಹ ಕಳೆದ 49 ವರ್ಷಗಳಿಂದ ಒಂದು ಕುಮಟಾದಲ್ಲಿ ಅದ್ದೂರಿಯಾಗಿ ಗಣೇಶೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಇಲ್ಲಿ ಯಾವುದೇ ಧರ್ಮದ ಭೇದವಿಲ್ಲದೆ ಎಲ್ಲ ಧರ್ಮದವರು ಸೇರಿಕೊಂಡು ಹಬ್ಬದ ಆಚರಣೆ ಮಾಡ್ತಾ ಇರುವುದು ವಿಶೇಷವಾಗಿದೆ. ನಾವೆಲ್ಲ ಭಾರತದ ಮಕ್ಕಳು, ನಮ್ಮಲ್ಲಿ ಭೇದ ಭಾವ ಇರಬಾರ್ದು. ಬ್ರಿಟಿಷರ ವಿರುದ್ಧ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಎನ್ನುವ ಕಾರಣಕ್ಕಾಗಿಯೇ ಸ್ವಾತಂತ್ರ್ಯ ಪೂರ್ವದಲ್ಲಿ ಶ್ರೀ ಬಾಲಗಂಗಾಧರನಾಥ ತಿಲಕರು ಸಾರ್ವಜನಿಕ ಗಣೇಶೋತ್ಸವ ಆಚರಿಸಲು ಕರೆಯನ್ನ ನೀಡಿದರು. ಇದನ್ನ ಗುಡಿಗಾರಗಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಅಕ್ಷರಶಃ ಪಾಲಿಸ್ತಾ ಇದ್ದಾರೆ. ಗುಡಿಗಾರಗಲ್ಲಿಯಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಎಲ್ಲ ಧರ್ಮದೊಂದಿಗೆ ಸೇರಿ ಒಗ್ಗಟ್ಟಾಗಿ ಗಣೇಶೋತ್ಸವ ಆಚರಿಸುವುದರ ಜೊತೆಗೆ ಸಮಾಜ ಸೇವೆಯಲ್ಲಿಯೂ ಕೂಡ ನಿರತರಾಗಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಮುಸ್ಲಿಂ ಸಹೋದರರ ಈದ್ ಮಿಲಾದ್ ಹಬ್ಬ ಮತ್ತು ಹಿಂದೂ ಸಹೋದರರ ಗಣೇಶ ಚತುರ್ಥಿ ಹಬ್ಬ ಒಟ್ಟೊಟ್ಟಿಗೆ ಬರ್ತಾ ಇದ್ದು, ಇದು ಕಾಕತಾಳೀಯ ಅಲ್ಲ, ಧಾರ್ಮಿಕ ಸಹೋದರತೆಯ ಸಮ್ಮಿಲನ ಎನ್ನುವುದು ಅನೇಕರ ನಂಬಿಕೆಯಾಗಿದೆ. ಕಳೆದ ವರ್ಷ ಈದ್ ಪ್ರಯುಕ್ತ ಮುಸ್ಲಿಂ ಸಹೋದರರು ಮೆರವಣಿಗೆ ಹೊರಟಾಗ ಗುಡಿಗಾರಗಲ್ಲಿ ಬಳಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಮತ್ತು ಸಮಾನ ಮನಸ್ಕರೆಲ್ಲ ಸೇರಿಕೊಂಡು ಸಿಹಿ ತಿಂಡಿ ಮತ್ತು ತಂಪು ಪಾನೀಯ ನೀಡಿ ನಾವೆಲ್ಲ ಸಹೋದರರು ಅಂತ ಸಾರಿದ್ರು. ಇದಕ್ಕೆ ಪ್ರತಿಯಾಗಿ ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಸಹೋದರರು ಸೇರಿ ಗುಡಿಗಾರಗಲ್ಲಿಯ ಗಣೇಶನ ವಿಸರ್ಜನೆಯ ದಿನ ಸಂಜೆ ನೆರೆದ ಸಾವಿರಾರು ಮಂದಿಗೆ ಬಿಸಿ ಬಿಸಿ ಸಮೋಸ ನೀಡಿ ಸಹೋದರತೆಯನ್ನು ಬೆಸೆದರು. ಈ ಬಾರಿ ಕೂಡ ಈದ್ ಮಿಲಾದ್ ಹಬ್ಬ ಗಣೇಶ ಚತುರ್ಥಿ ಹಬ್ಬದ ಸಂದರ್ಭವೇ ಬಂದಿದ್ದು, ಶುಕ್ರವಾರ ಆಗಸ್ಟ್ 5ರಂದು ಮುಸ್ಲಿಂ ಸಹೋದರರು ಬೆಳಗ್ಗೆ ಮೆರವಣಿಗೆ ಹೊರಟಾಗ ಗುಡಿಗಾರಗಲ್ಲಿ ಬಳಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಸಮಾನ ಮನಸ್ಕ ಗೆಳೆಯರು ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಅನುಯಾಯಿಗಳೆಲ್ಲರೂ ಸೇರಿಕೊಂಡು ಸಿಹಿ ತಿಂಡಿ ತಂಪು ಪಾನೀಯ ವಿತರಿಸುವ ಮೂಲಕ ಹಿಂದೂ ಮುಸ್ಲಿಂ ಸಮ್ಮಿಲನಕ್ಕೆ ಸಾಕ್ಷಿಯಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಸ್ಲಿಂ ಸಹೋದರರು ತಾವು ತಂದ ಬುಂದಿ ಲಾಡುಗಳನ್ನು ಹಾಗೂ ಗುಲಾಬಿ ಹೂವಿನ ಬೃಹತ್ ಹಾರವನ್ನು ಗಣಪತಿಗೆ ಅರ್ಪಿಸಿದರು. ಸಮಿತಿಯವರು ಮುಸ್ಲಿಂ ಸಹೋದರರಿಗೆ ಹೂ, ಹಣ್ಣು, ಕಾಯಿಗಳಿಂದ ಗಣಪತಿಯ ಪ್ರಸಾದ ನೀಡಿ ತಮ್ಮ ಸಹೋದರತೆಯ ಭ್ರಾತೃತ್ವವನ್ನು ಹೀಗೆ ಮುಂದುವರಿಸಲಿ ಅಂತ ಹಾರೈಸಿದರು. ಈ ಸಂದರ್ಭದಲ್ಲಿ ಗಣೇಶೋತ್ಸವ ಸಮಿತಿ ಅಧ್ಯಕ್ಷ ಲಕ್ಷ್ಮಣ್ ಮಹಾದೇವ್ ನಾಯಕ್ ದೇವರಹಕ್ಕಲ್ ಇವರು ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮಲ್ಲಿ ಯಾವುದೇ ಧರ್ಮ ಭೇದವಿಲ್ಲ, ನಾವೆಲ್ಲ ಈ ನೆಲದ ಮಕ್ಕಳು, ಸಹೋದರರು ಎನ್ನುವುದು ನಮ್ಮೆಲ್ಲರ ಭಾವನೆಯಾಗಿದೆ. ಸಂಘಟನಾ ಮೈಶಕ್ತಿ ಎನ್ನುವುದು ಘೋಷವಾಕ್ಯದಡಿ ನಾವೆಲ್ಲ ಕಾರ್ಯನಿರ್ವಹಿಸ್ತಾ ಇದ್ದೇವೆ. ಹಿಂದೆ ಅನೇಕ ಮುಸ್ಲಿಂ ಕ್ರಿಶ್ಚಿಯನ್ ಸಹೋದರರು ನಮ್ಮ ಸಮಿತಿಯಲ್ಲಿದ್ದರು. ಅವರು ಯಾವತ್ತೂ ಕೂಡ ನಮಗೆ ಸಹಕಾರ ನೀಡುತ್ತಲೇ ಬಂದಿದ್ದಾರೆ. ಮುಂದಿನ ಬಾರಿ ಕೂಡ ನಾವು 50ನೇ ವರ್ಷದ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ನಮಗೆ ಎಲ್ಲರ ಸಹಾಯ ಸಹಕಾರವೂ ಬೇಕು. ಹರಕೆ ಗಣಪತಿ ಎಂದೇ ಖ್ಯಾತನಾದಂಥ ಗುಡಿಗಾರಗಲ್ಲಿಯ ಶ್ರೀ ವಿಘ್ನ ವಿನಾಯಕನ ಎಲ್ಲರಿಗೂ ಒಳಿತು ಮಾಡಲಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ದೇವರಹಕ್ಕಲ್ದ ಮಂಜುನಾಥ, ಸುರೇಶ್ ನಾಯ್ಕ್, ರಾಜೇಶ್ ರಾಮ್ ನಾಯಕ್, ರಾಮದೇವ್ ನಾಯಕ್, ವಸಂತ ವೆಂಕಟೇಶ್ ನಾಯ್ಕ್, ರಾಘವೇಂದ್ರ ಉಮೇಶ್ ನಾಯಕ್ ಮತ್ತು ಗಿರೀಶ್ ದಯಾನಂದ್ ನಾಯಕ್ ಮತ್ತು ಮಂಜುನಾಥ್ ಭರತ್ ನಾಯ್ಕ್, ಬಾಲರಾಜ್ ಭರತ್ ನಾಯ್ಕ್, ಸುಕುಮಾರ್ ಮಂಜುನಾಥ್ ನಾಯ್ಕ್ ಮತ್ತು ಅನಿಲ್ ಭಂಡಾರಿ, ಕೇತನ್ ಗಣಪತಿ ಭಂಡಾರಿ ಮತ್ತು ದಯಾನಂದ ಧಾರೇಶ್ವರ, ಶ್ರೀಧರ್ ಕುಮಟಾಕರ್ ಮತ್ತು ಕುಮಟಾ ಪಟ್ಟಣದ ರಾಘವೇಂದ್ರ, ಈಶ್ವರ್ ನಾಯ್ಕ್, ಪೃಥ್ವಿರಾಜ್ ಹರಿನಾಯಕ್ ಮತ್ತು ಪ್ರಾತೇಶ್ ನಂಬಿಯಾರ್, ವಿವೇಕ್ ನಾಯಕ್, ಒಕ್ಕನಹಳ್ಳಿಯ ಗುರುನಾಯಕ್ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು.